ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಹೇಳಿ.
ಇದು ವ್ಯಾಗನರ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ವ್ಯಾಗನರ್ ಸರ್, ಹೇಳಿ.
ಮಾಡಲ್ ಎಷ್ಟಿದೆ?
ಮಾಡಲ್ಲು ಸರ್, ಅದು ಏಳರಲ್ಲಿತ್ತು, ವೈಟ್ ಕಲರ್ ಸೇಲ್ ಆಯಿತು. ಈಗ ಐದರಲ್ಲಿದೆ ನೋಡಿ.
ಐದಾ?
ಸಿಂಗಲ್ ಸಿಂಗಲ್ ಓನರ್ ಇದೆ. ನಿಮಗೆ fresh insurance, fresh F C. ಇಲ್ಲಿ ಈ ತಿಂಗಳಿಂದನೇ ಐತೆ.
ಹೌದಾ?
ಐದು ವರ್ಷ ಎಫ್ ಸಿ ಐತಿ ಇಲ್ಲಿಂದ ಈ ತಿಂಗಳಿಂದ. ನಿನ್ನೆ ಹಾಕ್ಸಿದ್ದೀನಿ ಎಫ್ ಸಿನ.
ಹಾಂ ಹಾಂ
ಇನ್ಸೂರೆನ್ಸ್ ನಿನ್ನೆ ಹಾಕ್ಸಿದ್ದೀನಿ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ಸಿಂಗಲ್ ಓನರ್ ಸರ್. ಕಂಡೀಷನ್ ಏನಂದ್ರಲ್ಲ?
ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಅಂದೆ.
ರನ್ನಿಂಗು ಅದು ಮೋ ಒಂದು ಎಪ್ಪತ್ತ ಎಪ್ಪತ್ತೆರಡು ಸಾವಿರ ಆಗೈತೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಹೇಳಿ ಸರ್.
ಫೀಚರ್ಸ್ ಗಾಡಿದ ಒಳಗಡೆ?
ಹಾಂ, ಎಲ್ಲ ಇದೆ ಸರ್, ಎಲ್ಲ ರೆಡಿ ಇದೆ ಗಾಡಿ.
ಅದರ ಪವರ್
ಮ್ಯಾಗ್ ವೀಲ್ ಇದೆ ಅದಕ್ಕೆ, ನಾಲ್ಕು ಮ್ಯಾಗ್ ವೀಲ್ ಇದೆ ಸರ್.
ನಾಲ್ಕು ಮ್ಯಾಗ್ ವೀಲು.
ಹೌದು ಸರ್, ಹೌದು.
ಪವರ್ ಇಂಡ ಪವರ್ ಸ್ಟೇರಿಂಗ್ ಸಿಸ್ಟಮ್ ಈ ಥರ ಇದೆಯಲ್ಲ?
ಪವರ್ ಸ್ಟೇರಿಂಗ್ ಇದೆ ಸರ್. ಮೊನ್ನೆ ಏನೋ ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡಿಸಿ ಮತ್ತೆ ಒಂದು ಆರೂವರೆ ಏಳು ಸಾವಿರ ಖರ್ಚಾಯ್ತು ಗಾಡಿಗೆ.
ಹಾಂ
ಗಾಡಿ ತುಂಬ ನೀಟ್ ಮಾಡಿದ್ದೀನಿ ಮತ್ತೆ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಸರ್, ಎಲ್ಲ ನೀಟ್ ಇದೆ.
ಹ್ಞೂ
ಎಫ್ ಸಿ ಇನ್ಸೂರೆನ್ಸ್ ರೆಡಿ ಇದೆ, ಸಿ ಸಿ ಎತ್ ಕೊಡ್ತೀನಿ, ಎಲ್ಲ ರೆಡಿ ಇದೆ, ಏನಿಲ್ಲ.
ಹೌದಾ? ಓಕೆ ಓಕೆ
ಗಾಡಿ ತಗೊಂಡು ಓಡಿಸೋದು ಅಷ್ಟೇ ಸರ್, ಏನಿಲ್ಲ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಸರ್, ದಾವಣಗೆರೆ ಸರ್.
ದಾವಣಗೆರೆ ಲೋಕಲೇನಾ?
ಹಾಂ, ದಾವಣಗೆರೆ ಸಿಟಿನೇ ಸರ್, ಸಿಟಿನೇ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಅದು ಆ್ಯಕ್ಚುಲಿ ಎಫ್ ಸಿ ಇನ್ಸೂರೆನ್ಸ್ಗೆ ಒಂದು ಮೂವತ್ತು ಸಾವಿರ ಖರ್ಚಾಯಿತ್ತು. ಅದು ಎಫ್ ಸಿ ಪೆಂಡಿಂಗ್ ಇತ್ತು.
ಹಾಂ
ಎಫ್ ಸಿ ಇನ್ಸೂರೆನ್ಸ್ ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚಾಗ್ಬಿಡ್ತು ನಮ್ಮದು.
ಹಾಂ
ಹಾಗಾಗಿ ಸರ್, ಅದು ಒಂದು ನಲ್ವತ್ತು ಹೇಳ್ತೀವಿ ಸರ್. ಗಾಡಿ ಸಿಂಗಲ್ ಓನರ್ ಸಿಗ್ತಾ ಇಲ್ಲ ವ್ಯಾಗನರ್ಸ್.
ಒಂದು ಹಾಂ ಹಾಂ
ಒಂದು ನಲ್ವತ್ತು ಹೇಳ್ತಿದ್ದೀವಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಿಮ್ಮ ಕಡೆಯಿಂದ ಆದರೆ ಒಂದು ಒಂದು ಮೂವತ್ತೈದರ ತನಕ ಬರ್ತದೆ ಸರ್.
ಒಂದು ಮೂವತ್ತೈದಾ?
ಹಾಂ ಸರ್.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಗಾಡಿ ಮಾತ್ರ ತುಂಬ ಕಂಡೀಷನ್ ಇದೆ ಸರ್. ಬೇಕಾದ್ರೆ ಗಾಡಿ ನೋಡಿ ಹೋಗ್ಲಿ, ನೋಡಿ ಹೋಗ್ಲೇ ದುಡ್ಡು ಕೊಡಲಿ ಅವ್ರು, ಹಂಗೇನಿಲ್ಲ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಸಿಂಗಲ್ ಓನರು ವೆಹಿಕಲ್ ಸಿಕ್ಕಲ್ಲ ಸರ್ ಇದರಲ್ಲಿ ವ್ಯಾಗನರ್ಸಲ್ಲಿ.
ಹಾಂ ಹಾಂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಗುತ್ತೆ, ಕಂಪಲ್ಸರಿ ಆಗುತ್ತೆ.
Thank you thank you ಅಣ್ಣ.
ಆಯ್ತು ಸರ್, ಆಯ್ತು, ಓಕೆ.